ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಮಲ್ಲಪ್ಪ ಜ್ಯೋತಿ ಅವರು. ಈ ದಿನ ಮತ್ತೊಂದು ವಿಷಯವನ್ನು ನಿಮಗೆ ಗೊತ್ತದ, ಮಹಾರಾಷ್ಟ್ರ ಇವತ್ತು ಸ್ಟಾಗ್ನೆಂಟಾಗಿ ನಿಂತುಬಿಟ್ಟದ, ಮುಂದೆ ಹೋಗ್ತಾ ಇಲ್ಲ, ಹಿಂದೆ ಬರ್ತಾ ಇಲ್ಲ. ಯಾಕಪ್ಪ ಅಂದ್ರೆ ಈಗ ನವೆಂಬರ್ ಇಪ್ಪತ್ತಾರಕ್ಕೆ ಅದರ ಅವಧಿ ಮುಗಿದದ, ಅಲ್ಲಿ ಗೌರ್ಮೆಂಟ್ ಆಗಲೇಬೇಕಾಗಿತ್ತು, ಇನ್ನೂ ಆಗ್ತಾ ಇಲ್ಲ. ಮೆಜಾರಿಟಿ ಇರುತ್ತಿರುವಂಥ ಎನ್ ಡಿ ಎ ಅಥವಾ ಈ ಮಹಾಯುತಿ ಯಾಕೆ ಸರ್ಕಾರ ಮಾಡ್ತಾ ಇಲ್ಲ, ಮತ್ತು ಅವ್ರ ಶಕ್ತಿ ಇದನ್ನೇ ಇಲ್ವೋ ಅನ್ನುವಂಥದ್ದು. ಜೊತೆಗೆ ಶಿಂದೆ ಅವರು ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಶಿಂದೆ ಅವರು ಬಿ ಜೆ ಪಿ ಹೇಳ್ದಂಗೆ ಕೇಳ್ತೀನಿ ರೀ, ಮೋದಿ ಅವ್ರು ಹೇಳ್ದಂಗೆ ಕೇಳ್ತೀನಿ ರೀ ಅಂತ ಹೇಳ್ತಾರೆ, ಮತ್ತೊಂದು ನಾಟಕ ಮಾಡ್ತಾರೆ. ಒಂದು ಅಜಿತ್ ಪವಾರ್ ಎಲ್ಲಾದರೂ ಗೊತ್ತಾಗ್ತಾ ಇಲ್ಲ, ಸ್ಪಷ್ಟವಾಗಿ ಯಾಕೆ ಈ ಒಂದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಮತ್ತು ಇವ್ರಂತೂ ಗೊತ್ತದ ನಿಮ್ಗೆ, ಎಮ್ ವಿ ಎ ಮಹಾವಿಕಾಸ್ ಅಗಾಡಿದು ಅವ್ರು ಮೆಜಾರಿಟಿ ಇಲ್ಲ, ಇರೋ ಐವತ್ತು ಮಂದಿ ನಮ್ಮದೇನು ಮಾಡೋದ್ರಪ್ಪ ಅಲ್ಲಿ ಅಂತ ಅವ್ರು ಸುಮ್ಮನೆ ಕುಳಿತಿದ್ದಾರೆ. ಆದರೂ ಅವರು ಕಲ್ಲು ಒಗಿತಾ ಇರ್ತಾರೆ ನಿಂತ ನೀರಾಗ, ಏ ನಾ ನಮ್ಮ ಕಡೆ ಬರ್ರಿ, ಇಂಡಿಯಾ ವತಿಯಿಂದ ಗೌರ್ಮೆಂಟ್ ಮಾಡೋಣ, ಶಿಂದೆ ಅವ್ರಿಗೆ ಬೆನ್ನತ್ತಾರೆ, ಮುಖ್ಯಮಂತ್ರಿ ನೀವರಿ ಅಂತೇಳಿ. ಇವೆಲ್ಲ ಗಮನಿಸಿದಾಗ ಅದೇನು ನಡೆದ್ರಿ ಮಹಾರಾಷ್ಟ್ರದೊಳಗೆ, ಅದೇನು ಸರ್ಕಾರ ಆಗ್ತದನ ಇಲ್ಲ ಸುಮ್ಮನೆ ರಾಷ್ಟ್ರಪತಿ ಆಳ್ವಿಕೆ ಹಾಕಿಬಿಡ್ತೀರ ಅದನ್ನು ಅಂಥೇಳಿ ವಿರೋಧ ಪಕ್ಷದವ್ರು ಕೇಳಲಿಕ್ಕೆ. ಅದು ವಿರೋಧ ಪಕ್ಷದ ಕೆಲಸ ಅದ, ಅದು ನಿಮ್ಮ ಕಡೆ ಆಗೋದಿಲ್ಲ ಅಂದ್ರೆ ಮತ್ತು ಮಾಡಿಬಿಡ್ರಪ್ಪ ಅಂಥೇಳಿ. ಇನ್ನೊಂದು ಕಡೆ ಕಾಂಗ್ರೆಸ್ಸಿಗರು ಆ ಒಂದು ಇದನ್ನು ಹಿಡ್ಕೊಂಡು ಹೊಂಟ್ಬಿಟ್ಟಿದ್ದಾರೆ, ಇಲ್ಲ ಘೋಟಾಲ ಆಗ್ಯದ, ಬೋಗಸ್ ಮತದಾನ ಆಗ್ಯದ, ಹಾಗ್ರಿ ಇ ವಿ ಎಮ್ ತೆಗೀರಿ, ಕಿತ್ತು ಹಾಕಿರಿ, ಅವ್ರು ದಿನ ಎದ್ದು ಕೂಡ ಒಂದು ಹೊಸ ಶುರು ನಡೆಸಿದ್ದಾರೆ. ಈಗಾಗಲೇ ರಿಸಲ್ಟ್ ಆಗ್ಯದ, ಅದು ಸರಿಯೋ ತಪ್ಪೋ ಕೋರ್ಟ್ ಏನು ನಿರ್ಧಾರ ಕೊಡೋದು. ಈಗ ಕೋರ್ಟಿಗೂ ಹೋಗಿದ್ದಾರೆ ಇ ವಿ ಎಮ್ ಸಲುವಾಗಿ, ಕೋರ್ಟು ಸಹಿತ ಅದನ್ನು ಹಚ್ಕೊಳ್ಳಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಜನಸಂಖ್ಯೆ ಭಾಳ ಅದ ನಮ್ದು, ಒಂದು ನೂರ ನಲ್ವತ್ತು ನಲ್ವತ್ತೆರಡು ಕೋಟಿ, ಆದರೆ ಹೆಚ್ಚು ಕಡಿಮೆ ಒಂದು ನೂರು ಕೋಟಿ ಜನ ಮತದಾರರು. ಅವ್ರನ್ನೆಲ್ಲ ನೀವು ಬ್ಯಾಲೆಟ್ ಪೇಪರ್ ಪ್ರಕಾರ ಮಾಡೋದಿತ್ತಪ್ಪ ಅಂದ್ರೆ ಎಂದು ಮುಗಿದದು ಕೌಂಟ ಅಂತ ಅವ್ರ ಸಮಸ್ಯೆ ಮೇನ. ಅದ್ರ ಜೋಡಿ ಇ ವಿ ಎಮ್ ಜೋಡಿ ಇನ್ನೊಂದು ಜೋಡಿಸ್ರಪ್ಪ ಅಂತ ಹೇಳ್ತಿದಾರೆ ಆ ಪ್ಯಾಟನ್ನು, ಅಂದ್ರೆ ಓಟ್ ಯಾರಿಗೆ ಹೋಯ್ತು ಏನೋ ಲಿಸ್ಟ್ ಬರುವಂಗೆ, ಆದರೂ ಇವ್ರು ಮಾಡ್ತಾ ಇಲ್ಲ. ಇ ವಿ ಎಮ್ ಜೊತೆಗೆ ವಿ ವಿ ಪ್ಯಾಟ್ ಮಾಡಿದ್ರೆ ಸಹಜ ನಮ್ಗೆ ಗೊತ್ತ, ಅದು ಮಾಡಿದ್ರೆ ಅದು ಮಾಡೋಗ್ತಾ ಇಲ್ಲ. ಅಲ್ರಿ, ನೀವು ಬ್ಯಾಲೆಟ್ ಬೇಡ ಬಿಟ್ಟು ಬಿಟ್ರೆ ಹಾಳಾಗಿ ಹೋಗ್ಲತ್ಲಾಗ. ಆ ವಿ ವಿ ಪ್ಯಾಟ್ ಯಾಕೆ ಮಾಡಬಾರ್ದು ನೀವು ಅದ್ರ ಜೊತೆಗೆ ಇ ವಿ ಎಮ್ ಜೊತೆಗೆ? ನಿಮ್ಮ ಹೋಟೆಲ್ ಹೋದು ಏನಾದ್ರು ಕರೆಕ್ಟ್ ರೆಕಾರ್ಡ್ ಸಿಗ್ತದೆ, ಅದಕ್ಕೆ ಟ್ಯಾಲಿ ಆಗಿಬಿಡ್ತೈತಿ. ಇದನ್ನು ಮಾಡೋದ್ರೆ ನುಕ್ಸಾನ್ ಏನೈತಿ? ಅದಕ್ಕೂ ಲೇಟ್ ಆಗೈತೆ ಅಂತಾರೆ ಸುಪ್ರೀಂ ಕೋರ್ಟ್ನಾಗ. ಯಾಕೆ ಲೇಟ್ ಏನ್ರಿ? ಈಗ ನೋಡಿರಿ, ಎಲೆಕ್ಷನ್ ಆಗಿ ಗೆದ್ದು ಮಾಡಿ ಮತ್ತೆ ಎಂಟು ದಿವಸ ಲೇಟ್, ಇನ್ನು ಗೌರ್ಮೆಂಟ್ ರಚನೆ ಮಾಡುವಲ್ಲ ಇವರು, ಮತ್ತೆ ಲೇಟ್ ಅಲ್ಲ ಏನ್ರಿ ಇದು? ಇವತ್ತು ನಾವು ಎಲೆಕ್ಷನ್ ಕಮಿಷನ್ ಕೇಳಬೇಕಾಗಿದೆ, ಜೊತೆಗೆ ಸುಪ್ರೀಂ ಕೋರ್ಟ್ನು ಕೇಳಬೇಕಾಗಿದೆ. ನೀವು ಬ್ಯಾಲೆಟ್ ಪೇಪರ್ ಬೇಡ, ಹೋಗ್ರಿ ಬಿಡಲಿ, ಅವ್ರು ತೊಂದರೆ ಆಗಿ ಕರೆಕ್ಟ್ ಅದ. ಒಂದು ನೂರು ಕೋಟಿ ಜನರು ಕೌಂಟ್ ಮಾಡೋ ಹುಡುಗಾಟ ಅಲ್ಲದು, ದೊಡ್ಡ ಸಾಹಸನ, ಯಾರಾದರೂ ಒಪ್ಪುವಂಥ ವಿಷಯ ಅದು. ಎಸ್ ಅಂದ್ವಿ. ಆದರೆ ವಿ ವಿ ಪ್ಯಾಟಿಂದ ಒಂದು ಎರಡು ಲೇಟ್ ಆಗಿಲ್ಲ ನಮಗೆ. ನಿಮ್ಗೆ ಕರೆಕ್ಟ್ ಡಾಕ್ಯುಮೆಂಟ್ ಸಿಗ್ತಾವಲ್ಲ ರೀ, ಅಲ್ಲಿ ಬಿದ್ದು ಹೋಟ್ ಎಷ್ಟ, ಯಾರಿಗೆ ಎಷ್ಟು ಹೋಗಿದ್ದು ಏನು ಅದು ಕೌಂಟ್ ಟ್ಯಾಲಿ ಆಗ್ಬೇಕಲ್ಲ, ಅಲ್ಲಿ ಟ್ಯಾಲಿ ಆಗ್ತಾ ಇಲ್ಲ. ಇಲ್ಲಿ ಸಂಜೆಗೊಂದು ಹೇಳ್ತಾರೆ ಸ್ಟೇಟ್ಮೆಂಟ, ಎಲೆಕ್ಷನ್ ಕಮಿಷನ್ ಮರುದಿವ್ಸ ಒಂದು ಹೇಳ್ತಾ ಇದ್ದಾರೆ. ಹೀಗಾಗಿ ಪಾಪ ಅವರು ಕಾಂಗ್ರೆಸ್ ಅವ್ರನ್ನ ಬೆನ್ನತ್ತಾರೆ. ಬಟ್ ಅದು ಒಂದೇ ಕಾರಣದಿಂದ ಅಲ್ಲ, ಇವತ್ತು ಸ್ವತಃ ಕಾಂಗ್ರೆಸ್ ಸ್ವತಃ ಚಿಂತನೆ ಮಾಡಬೇಕಾಗ್ಯದ. ಅದಿರಲಿ ಅಂತ ನೋಡೋಣ. ಈಗ ನಮ್ಗೆ ಬಂದಿದ್ದೇನಪ್ಪ ಅಂದ್ರೆ, ಇಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಯಾಕೆ ಸುಮ್ಮನೆ ಹೇರ್ಬಿಡ್ಬಾರ್ದು ಇವರಿಗೆ? ಶಿಂದೆ ಅವ್ರು ನೋಡ್ರೆ ಮುಖ್ಯಮಂತ್ರಿ ಮೇಲಿನ ಆಸೆ ಬಿಟ್ಟಿಲ್ಲ ಅವ್ರು. ನಾನಾ ಆಗ್ಬೇಕು, ನಾನಾ ಆಗ್ಬೇಕು, ಜನ ಹೇಳೋದಾಯ್ತಾರೆ, ನಾ ಅಲ್ಲ ಜನ ಹೇಳ್ತಾರೆ. ಅಲ್ರಿ ನಿಮ್ಗೆ ಕೌಂಟ್ ಕಡಿಮೆ ಇದೆ, ಐವತ್ತು ಜನ ಇದ್ದೀರಿ, ಹೆಂಗೆ ಗೌರ್ಮೆಂಟ್ ಮಾಡ್ತೀರಿ ಅಂತ ಬಿ ಜೆ ಪಿಗರು ಕೇಳ್ತಾ ಇದ್ದಾರೆ. ಅದೇ ಕಾಲಕ್ಕೆ ಅಜಿತ್ ಪವಾರ್ ಅವರು ಯಾಕೆ ಹೋಗಕ್ಕೆ ತಿಳಿತಾ ಇಲ್ಲ ಅವ್ರಿಗೆ. ಮೋದಿ ಬೆನ್ನು ಹತ್ಲೋ ಶಿಂದೆ ಬೆನ್ನು ಹತ್ಲೋ, ಮೋದಿ ಬೆನ್ನು ಹತ್ಲೋ ಶಿಂದೆ ಬೆನ್ನು ಹತ್ಲೋ ಅವರು. ಒಂದು ಶರದ್ ಪವಾರ್ ಅಂತ ಈಗ ಮೌನ ಆಗಿಬಿಟ್ಟಾರ ಅವ್ರು. ಏನದು ಏನು ನಡೆಯೋದಿಲ್ಲ, ಏನು ಮಾಡಲಿ ಅಂದರೆ ಶಾರ್ ಅವರು ಓಡಾಡ್ತಾ ಇದ್ದಾರೆ. ಇದ್ರ ನಡಕ್ಕೆ ಆರ್ ಎಸ್ ಎಸ್ ಮತ್ತು ಮೋದಿ ನಡಕ್ಕೆ ಒಂದು ಸ್ವಲ್ಪ ತಿಕ್ಕಾಟ. ಅಧ್ಯಕ್ಷನ ಯಾರು ಮಾಡೋದು, ನಡ್ಡಾರ ಅಂತಾರಂತ ಅದು ಅದು ಸಹಿತ ಇಲ್ಲಿ ಪ್ರಭಾವ ಆಗ್ಲಿಕತ್ತದ ರೀ. ಹೇಗಾದ್ರೂ ಮಾಡಿ ಆರ್ ಎಸ್ ಎಸ್ ಇದ್ದಿದ್ದು ನಮ್ಮ ಫಡ್ನವೀಸರನ್ನ ಅಲ್ಲೇ ಅಧ್ಯಕ್ಷ ಮಾಡಬೇಕು ಅಂತದ, ಯಾಕೆ ನಮ್ಮ ಮನುಷ್ಯ ಆಗ್ತಾನಂತೇಳಿ, ಆರ್ ಎಸ್ ಎಸ್ ಪಕ್ಕ ಮನುಷ್ಯ ಅಂತೇಳಿ. ಆದರೆ ಅದೇ ಕಾರಣ Fadnavis ನಾನಾ ಮುಖ್ಯಮಂತ್ರಿ ಆಗಬೇಕು ದೊಡ್ಡ ಹಂಬಲ. ಹೀಗಾಗಿ ಮರಾ ಮರಾಠಿಗರು ಅಥವಾ ಮಹಾರಾಷ್ಟ್ರ ರಾಜ್ಯ ಏನಾಗ್ಯದಪ್ಪ ಅಂದ್ರೆ ಇವತ್ತು ಆಯ್ತದ ಗೊಂದಲದಲ್ಲಿ. ಹೀಗಾಗಿ ಕೆಲವು ಮಂದಿ ನಿಧಾನಕ್ಕೆ ಶುರು ಮಾಡಿದ್ದಾರೆ, ರಾಷ್ಟ್ರಪತಿ ಆಡಳಿತ ತುಂಬ ತರಲಿಕ್ಕೆ ಸಾಧ್ಯನ. ಹೌದು, ಮುನ್ನೂರ ಐವತ್ತರ ಅಡಿಯಲ್ಲೇ ಐವತ್ತಾರರ ಅಡಿಯಲ್ಲೇ ಈ ಸಂವಿಧಾನದ ರಾಷ್ಟ್ರಪತಿ ಆಡಳಿತ ತರಲಿಕ್ಕೆ ಬರ್ತದೆ, ಯಾರು ಬಹುಮತ ಇಲ್ಲ ಅಂದ್ರೆ. ಮತ್ತು ಬಹುಮತ ಪ್ರೂವ್ ಮಾಡೋ ಜಾಗ ಯಾವ್ದು ರೀ? ವಿಧಾನಸಭೆ ಫ್ಲೋರ್ ಅಲ್ಲಿ ಮಾಡಬೇಕು. ಅಂದ್ರೆ ಈಗ ಬೊಮ್ಮಾಯಿ ಕೇಸೊಳಗೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಸುಪ್ರೀಂ ಕೋರ್ಟ್ ಒಂದು ಚಾರಿತ್ರಿಕ ಏನು ಕೊಟ್ಟದಪ್ಪ ಅಂದ್ರೆ ಡಿಸಿಷನ್ ಕೊಟ್ಟದ. ರಾಜ್ಯಪಾಲರೆಲ್ಲ ರಾಷ್ಟ್ರಪತಿ ಎಲ್ಲ ಇದನ್ನು ಹೇಳುವಂಥವ್ರು, ಯಾರು ಮೆಜಾರಿಟಿ ಅಂತ ಹೇಳುವಂಥದ್ದು ಆ ಫ್ಲೋರ್ ಮೇಲೆ ನಿಂತನೇ ತೋರಿಸ್ಬೇಕು, ಅದನ್ನು ವಿಧಾನಸಭೆಯಲ್ಲಿ ನಿಂತನೇ ತೋರಿಸ್ಬೇಕು ಅಂತ ಡಿಸಿಷನ್ ಅದ. ಹೀಗಾಗಿ ಇವತ್ತು ಮೋಸ್ಟ್ಲಿ ಅವ್ರ ಶಿಂದೆ ಮೇಲೆ ವಿಶ್ವಾಸ ಕಡಿಮೆ ಆಗ್ಲಿಕತ್ತದ ನಮ್ಮ ಬಿ ಜೆ ಪಿಗರಿಗೆ. ಅದಕ್ಕೆ ಹೇಗಾದ್ರೂ ಮಾಡಿ ಅಜಿತ್ ಪವಾರ್ ಒಬ್ಬರು ತಮ್ಮ ಕಡೆ ಇಟ್ಕೊಂಡು, ಅಂದ್ರೆ ಕೇವಲ ಬಿ ಜೆ ಪಿ ಅಂತಂದ್ರೆ ಒಂದೂರ ಮೂವತ್ತೆರಡು ಇದ್ದಾರೆ, ಅದರಿಂದ ಗೌರ್ಮೆಂಟ್ ಆಗೋದಿಲ್ಲ, ಒಂದೂರ ನಲ್ವತ್ತಾರು ಬೇಕು ಮೆಜಾರಿಟಿಗೆ, ನಲ್ವತ್ತು ಸರಳ ಬಹುಮತ. ಮುಂದೆ ಏನು ಮಾಡ್ಬೇಕಪ್ಪ, ಆಗ ಇರೋದು ಎನ್ ಸಿ ಪಿ ಯಾರ್ದು, ನಮ್ಮ ಅಜಿತ್ ಪವಾರ್ ನಲ್ವತ್ತೊಂದು ಇದ್ದಾರೆ, ಅವ್ರು ನಮ್ಮ ತೊಗೊಂಡ್ರೆ ಸಾಕು ನಮ್ಗೆ. ಅದಕ್ಕೆ ಅವ್ರು ಅಜಿತ್ ಪವಾರ್ ತಂದಿದ್ದಾರೆ, ನೀವು ನಮಗೆ ಸಪೋರ್ಟ್ ಮಾಡ್ಲಿಕ್ಕೆ ಅಂದ್ರೆ ನಿಮ್ಗೆ ಕೇಸೆಲ್ಲ ಬಸ್ಸರಿ ಇ ಡಿ ಐತಿ, ಸಿ ಬಿ I ಐತಿ, ಎಲ್ಲ ಅದು ಅನಿಸ್ತಾ ಇದ್ದಾರೆ. ಅದಕ್ಕೆ ಪವಾರ್ ಅವರು ಶಿಂದೆ ಅವ್ರಿಗೆ ಬ್ಯಾಡ್ರಿ, ನಾವು ಅಲ್ರಿ, ಟಾಟಾ ಬಾಯ್ ಬಾಯ್ ಅಂತ ಹೇಳಿದ್ದಾರೆ. ಒಟ್ಟಲ್ಲಿ ಗೊಂದಲ ಇವರು ಅಧಿಕಾರಕ್ಕಾಗಿ ಇದೆಲ್ಲ ಪಾಪ ಏನೋ ಆಸೆಯಿಂದ ಓಟ್ ಆಗಿತ್ತು ಮಂದಿ. ಶಿಂದೆ ಅವ್ರು ಬರ್ತಾರೆ, ನಮ್ಮ ಉದ್ಯೋಗ ಸ್ವಲ್ಪ ಕೊಡ್ತಾರೆ ನಮ್ಮ ಮಕ್ಕಳೇ ಹಾಗೆ ಹೀಗೆ ಅಂತೇಳಿ. ಇವತ್ತು ನೋಡಿ Fadnavis ಬರ್ಲಿಕ್ಕೆ Fadnavis ಕೊಡೋದು ಗ್ಯಾರಂಟಿ ಆಯಿತು ಎಲ್ಲೋ ಗೊತ್ತಿಲ್ಲ, ಬಿ ಜೆ ಪಿ ಅಂತ ಗ್ಯಾರಂಟಿ ವಿರೋಧಿ, ಅದು ಅಳ್ಳಂಗೆ ಶುರುವಾಗಿದೆ ಜನರಿಗೆ. ಮುಂದೆ ಕಾಂಗ್ರೆಸ್ ಅಂತ ಸುಮ್ಮನೆ ಅಂತ ಹೇಳ್ತಾ ಹೊರಟದ, ಏ ಇ ವಿ ಎಮ್ದಲ್ಲಿ ಗದ್ದಲಾಗಿದೆ, ಘೋಟಾಲ ಆಗಿದೆ. ಏನಿಲ್ಲ, ಘೋಟಾಲ ಬಿಟ್ಟು ಬಿಟ್ಟು ಅದನ್ನು ಬ್ಯಾಲೆಟ್ ಬೇಕಾಗಿಲ್ಲ, ವಿ ವಿ ಪ್ಯಾಟಿಗೆ ಬೆನ್ನ ಹತ್ತಿ ಬೆನ್ನ ಹತ್ತಿರ ಆಗ್ತದೆ ಮೋಸ್ಟ್ಲಿ. ಅದು ಅದು ಕಾಂಗ್ರೆಸ್ ಮಾಡಬೇಕು, ಜೊತೆ ಕಾಂಗ್ರೆಸ್ ಇನ್ನೂ ಜನಮಟ್ಟಕ್ಕೆ ಹೋಗ್ಬೇಕು. ಅದು ಮತ್ತೊಮ್ಮೆ ಚರ್ಚೆ ಮಾಡಿ ಮತ್ತೊಮ್ಮೆ ಅಂತ ಹೇಳ್ತಾ ಇದ್ದೀನಿ. ಈಗ ಇದಿಷ್ಟ. ಈಗೇನಪ್ಪ ಅಂದ್ರೆ ಮುನ್ನೂರ ಐವತ್ತಾರರ ವಿಧಿ ಅಡಿಯಲ್ಲೇ ವಿಧಾನಸಭೆ ಫ್ಲೋರದಲ್ಲೇ ಟೆಸ್ಟ್ ಆಗಬೇಕು. ಅದಕ್ಕಾಗಿ ಬಿ ಜೆ ಪಿಗರು ಇವತ್ತು ಇವರು ಕರಿತಾ ಇದ್ದಾರೆ, ಶಿಂದೆ ಮೇಲೆ ಒಂದು ಕೈ ಇಟ್ಟಿದ್ದಾರೆ, ಬರ್ರಿ ಬರ್ರಿ ಬರ್ರಿ, ನೀವು ಮುಖ್ಯಮಂತ್ರಿ ಮಾಡ್ತೀವಿ, ಗೃಹ ಖಾತೆ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ, ಆಸೆ ಹಚ್ಚಿ ಹಚ್ಚಲಿಕ್ಕತ್ತಾರ. ಅದಕ್ಕೆ ಬಗ್ತಾ ಇಲ್ಲ, ಬೆರಕಿದ್ದಾರೆ ಅವರು. ಯಾಕಂತಂದ್ರೆ ಆ ನೆಲದಿಂದ ಸಾಮಾನ್ಯ ಕುಟುಂಬದ ಬಂದ ಮ್ಯಾಲಿದ್ದವರು ಅವರು. ಯಾಕಂದ್ರೆ ನಮ್ಮಲ್ಲಿ ಕನ್ನಡದ ಗಾದಿ ಮಾತದ, ಯಾಕಪ್ಪ ಅಂದ್ರೆ ಯಾರು ಬಡತನದಲ್ಲೇ ನೋವಿನಲ್ಲೇ ಕೆಳ ಇದ್ರ ಮ್ಯಾಲೆ ಎತ್ತರಕ್ಕೆ ಬೀಳ್ತಾರಲ್ಲ, ಸರಳವಾಗಿ ಮೋಸ ಹೋಗೋದಿಲ್ಲ ಅವರು ಅಂತ. ಹಂಗೆ ಶಿಂದೆ ಅವರು. ಇದು ಅಂಥ ನೋವು ಅನುಭವ ನಮ್ಮ ರ ಉದ್ಧವ್ ಠಾಕ್ರೆ ಅನುಭವಿಸಿಲ್ಲ. ಅಪ್ಪನ ನೆರಳಾಗಿ ಬೆಳೆದವರು ಅವರು. ಅವ್ರು ಇದ್ದಂಥ ಒಬ್ಬ ರಾಜ್ ಠಾಕ್ರೆ ಅಷ್ಟೇ ವಿರೋಧಿ ಇದ್ದರು. ಇವತ್ತು ಅವ್ರಿಗೆ ಗೊತ್ತಿಲ್ದರ ಶಿಂದೆ ದೊಡ್ಡ ವೈರಿಯಾಗಿ ನಿಂತ ಒಡೆದು ಬಿಟ್ಟರು ಅದನ್ನು ನಮ್ಮ ಕಡೆ ತೊಗೊಂಡಾರ ಈಗ. ಅದಕ್ಕೆ ಈಗ ಶಿಂದೆ ಅವ್ರಿಗೂ ಒಂದು ಚಿಂತೆ ಏನಾಗ್ಯದಪ್ಪ ಅಂದ್ರೆ, ನನ್ನ ಅಸ್ತಿತ್ವ ಉಳಿಸ್ಕೋಬೇಕು ನಾನು, ಅಂದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು, ಇಲ್ಲ ನಾ ಹೇಳ್ದಂಗೆ ನಡಿಬೇಕು, ಅದು ಎರಡು ಥರ ಒಂದು ಕೊಡ್ತಿದ್ದಾರೆ. ಅದಕ್ಕೆ ಅವರು ವಿಚಾರ ಮಾಡ್ಲಿಕ್ಕಿದ್ದಾರೆ ಇನ್ನೂ. ಯಾಕಂದ್ರೆ ನಾಳೆ ಐದನೇ ತಾರೀಕಲ್ಲ, ಅಲ್ಲಿವರೆಗೆ ನೋಡೋಣ ಅಂತೇಳಿ. ಆದ್ರೆ ಕೊನೆಗೆ ಏನು ನಿರ್ಧಾರಕ್ಕೆ ಬಂದಾರಂದ್ರೆ ಅವರು ಕೊನೆಗೆ ಏನಪ್ಪ, ಅಜಿತ್ ಪವಾರ್ ಒಪ್ಪದೇ ಹೋದ್ರೆ ಇಂಡಿಯಾ ಗಠಬಂಧನ ನಮಗೆ ಬೆಂಬಲ ಸೂಚಿಸ್ಲಿಕ್ಕೆ ಅಂದ್ರೆ ವಿರೋಧ ಪಕ್ಷದ ನಾಯಕ ನಾ ಇರ್ತಾನಪ್ಪ, ಕ್ಯಾಬಿನೆಟ್ ಲೆವೆಲ್ ಒಂದು ನಮ್ಗೆ ಹುದ್ದೆ ಆಗ್ತೈತಿ. ಈಗ ಇಂದು ವಿರೋಧ ಪಕ್ಷದಾಗ ನಮ್ಮ ಉದ್ಧವ್ ಠಾಕ್ರೆ ಅವ್ರದ್ದು ಏನಿಲ್ಲ, ಕಾಂಗ್ರೆಸ್ ಅಂತ ಏನು ದೂರದ, ಎನ್ ಸಿ ಪಿದು ಮತ್ತೊಂದೇ, ನಾನು ಅಲ್ಲಿ ವಿರೋಧ ಪಕ್ಷದ ನಾಯಕ, ಕ್ಯಾಬಿನೆಟ್ ಮಿನಿಸ್ಟರ್ ಆಗಿ ಈ ಸರ್ಕಾರದ ಹೋರಾಟ ಮಾಡ್ತಾ ಹೋಗ್ತೇನೆ ನಾನು ಅನ್ನೋ ನಿರ್ಧಾರಕ್ಕೆ ಶಿಂದೆ ಅವ್ರು ಬಂದಾರಂತ ಅವ್ರ ಸಮೀಪದ ಜನ ಮಾತಾಡಿಕೊಳ್ಳಿಕ್ಕಿದ್ದಾರೆ. ಹೀಗಾಗಿ ಯಾರನ್ನು ನಂಬೆ, ಬಿ ಜೆ ಪಿ ನಂಬಿ ಓಟ್ ಹಾಕ್ಯಾರ ಅನ್ನೋಕ್ಕಿಂತಲೂ ಆ ಒಂದು ಶಿಂದೆ ಅವ್ರನ್ನ ನಂಬಿ ಭಾಳ ಓಟ್ ಹಾಕಿದ್ದಾರೆ. ಯಾಕಂದರೆ ಕೊನೆಯ ನಾಲ್ಕು ತಿಂಗಳು ಇಲೆಕ್ಷನ್ಗಿಂತ ಪೂರ್ವ ಮೂರು ನಾಲ್ಕು ತಿಂಗಳು ಏನು ಮಾಡಿದಾರೆ ಅಂದ್ರೆ ಇವರು ಪ್ರತಿ ಲಾಡ್ಲಿ ಬೆಹನ ಅಂತ ಹೇಳ್ಕೊಂಡು ಒಂದೂವರೆ ಸಾವಿರ ಎರಡು ಸಾವಿರ ಹಂಚೊಂದು ಕೆಲಸ ಮಾಡಿದರು ನಿರಂತರವಾಗಿ, ಎಲ್ಲರಿಗೂ ಮುಟ್ಟಿಸಿದ್ರು ಅದನ್ನು. ಅದು ಭಾಳ ಎಫೆಕ್ಟ್ ಆಗಿಬಿಡ್ತು ಏಕಾಏಕಿ. ಯಾಕಂದ್ರೆ ಲೋಕಸಭೆಯಲ್ಲಿ ಅಂತ ಗೊತ್ತಿತ್ತು, ಹೊಡೆದು ಬಿದ್ದಿತ್ತು ಇವ್ರಿಗೆಲ್ಲರಿಗೂ ಅಂತೇಳಿ. ನಿಶ್ಚಿತ ಉದ್ಧವ್ ಠಾಕ್ರೆ ಮೇಲೆ ಸಿಂಪತಿ ಇತ್ತು ಜನರಿಗೆ. ಅದನ್ನು ಹೆಂಗೆ ಮಾಡಿದ್ದು ಒಡಿದು ಹೆಂಗಪ್ಪ ಅಂದಾಗ ಆ ಸಂದರ್ಭ ತಾವು ಮುಖ್ಯಮಂತ್ರಿ ಇದ್ದಿದ್ದಕ್ಕಾಗಿ ಅದು ಅನುಕೂಲ ಆಯಿತು. ಇವತ್ತು ಇಡೀ ಮಹಾರಾಷ್ಟ್ರ ತುಂಬ ಶಿಂದೆ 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 ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಮತ್ತು ಹೆಚ್ಚಿಗೆ ನಮ್ಮ ಬಿ ಜೆ ಪಿಗೆ ಇವ್ರಿಗೆ ಇದನ್ನು ಕೊಡಲಿಲ್ಲ, ಟಿಕೆಟ್ಗಳನ್ನ ಹೆಚ್ಚು ಈ ಒಂದು ನಮ್ಮ ಶಿವಸೇನೆಗೆ ಕೊಡಲಿಲ್ಲ. ಮತ್ತು ಶಿವಸೇನೆಗೂ ಸಹಿತ ಕೇಳುವಂಥ ಶಕ್ತಿನೂ ಇರಲಿಲ್ಲ, ಯಾಕಂದ್ರೆ ಅವರಿಂದ ಮುಖ್ಯಮಂತ್ರಿ ಆಗಿದ್ದರು. ಹೀಗಾಗಿ ಅವ್ರು ಹೇಳಿದಂಗೆ ಕೇಳಬೇಕಾಯ್ತು. ಅವ್ರು ತಮ್ಮ ಮೆಜಾರಿಟಿ ಬರೋಂಗೆ ಮಾಡ್ಕೊಂಡು ಇಟ್ಕೊಂಡ್ರು. ಆ ಪ್ರಕಾರ ಟಿಕೆಟ್ ಹಂಚಿದ್ರು, ಇವ್ರು ಕಡಿಮೆ ಕೊಟ್ಟರು, ಅಷ್ಟೊಂದು ಇವ್ರಿಗೆ ಹೆಚ್ಚು ಕೊಟ್ಟಿದ್ರು ಜನ. ಹೀಗಾಗಿ ಶಿವಸೇನೆ ಶಿಂದೆ ಗುಂಪ ಅವರು ತಿಳ್ಕೊಂಡಿದ್ರು ಮೋಸ್ಟ್ಲಿ ನನ್ನ ಮಾಡಬಹುದು ಅಂತೇಳಿ. ಇವತ್ತು Fadnavis ಅಲ್ಲಿ ಅವ್ರಿಗೆ ದೊಡ್ಡ ಒಬ್ಬ ಏನಾಗಿಬಿಟ್ಟಿದೆ, ದೈತ್ಯ ವ್ಯಕ್ತಿ ಆಗಿಬಿಟ್ಟಿದ್ದಾರೆ ಇವತ್ತು. ಅವರ ಮುಖ್ಯಮಂತ್ರಿ ಅವೆಲ್ಲ ಸಾಧ್ಯತೆಗಳಿದಾವೆ. ಅದಕ್ಕೆ ಈಗ ಬಿ ಜೆ ಪಿ ಇದ್ದಿದ್ದು ಶಿಂದೆ ಅವರ ಆಸೆ ನಿಧಾನಕ್ಕೆ ಬಿಡ್ಲಿಕ್ಕೆ ಮೋಸ್ಟ್ಲಿ ನಾಳೆ ಬಿ ಜೆ ಪಿ ಸರ್ಕಾರ ಆಗ್ಬೋದು, ಅಜಿತ್ ಪವಾರ್ ಒಪ್ಪಿದಾರ. ಸಪೋಸ್ ಅಜಿತ್ ಪವಾರ್ ಅವ್ರ ಜಗ ಶಿಂದೆ ಕಡೆ ಬಂದ್ರಪ್ಪ ಅಂತಂದ್ರೆ ಏನಾಗೈತೆ ಆಗಲಿ ಮುಗಿಸಿಬಿಟ್ಟು ನೋಡೋಣ, ಹೆಂಗಾದ್ರೂ ನಮ್ಮ ಕಾಕಾನ ಜೊತೆ ಜಗಾಡಿದ್ದೀನಿ, ಈಗ ಒಂದು ಹೊಂದಾಣಿಕೆ ಆಗ್ಬೋದು ನನಗೆ ಅಂತ ತಿಳ್ಕೊಂಡು ಸಪೋಸ್ ಏನಾದರೂ ನಮ್ಮ ಏನಪ್ಪ ಅಂದ್ರೆ ಅಜಿತ್ ಪವಾರ್ ಅವರು ಜಗದ ಕಡೆ ಬಂದರೆ ಒಂದು ನಲ್ವತ್ತ ಆರು ಆಗ್ತದೆ ಇವ್ರದ್ದೆಲ್ಲರದು. ಹಾಂ, ಇದು ವಿಕಾಸ್ ಅಗಾಡಿದ ಐವತ್ತು, ಶಿವಸೇನೆ ಐವತ್ತೇಳು, ಎನ್ ಸಿ ಪಿ ನಲವತ್ತೊಂದು, ಮುಂದೆ ಅವು ಕೆಲವೊಂದು ಸಣ್ಣ ಸಣ್ಣ ಪಾರ್ಟಿಗಳಿದ್ದಾವೆ, ಅವೆಲ್ಲ ಕೂಡ್ಕೊಂಡು ತೊಗೊಂಡ್ರೆ ಒಂದು ನಲ್ವತ್ತರ ಆಗ್ತದೆ, ನಮ್ಮ ಗೌರ್ಮೆಂಟ್ ಆಗ್ತದೆ ಅಂತ ಶಿಂದೆ ಅವ್ರು ಕೊಡ್ತಾರೆ. ಆಗ ನೀವು ಉಪಮುಖ್ಯಮಂತ್ರಿ ಎಲ್ಲ ಗೃಹ ನಿಮಗೆ ಕೊಡ್ತಾರೆ ಅಂತ ಏನೋ ಆಶ್ವಾಸನೆ ನಡೆದವು. ಒಟ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಏನು ನಡೆದದ, ಅದೇನು ನಡೀತದೆ ನಾಳೆ ಗೊತ್ತಾಗುವಂಥ ವಿಷಯ. ಅದಕ್ಕೆ ನಾಳೆ ಏನಾದರೂ ಆಗ್ಲಿಕ್ಕಂದ್ರೆ ಮೋಸ್ಟ್ ಪ್ರಾಬಬ್ಲಿ ರಾಷ್ಟ್ರಪತಿ ಆಡಳಿತ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿ ಆಗ್ಬೋದಾ ನೋಡೋಣ ಅದನ್ನು. ಬಟ್ ಮಹಾರಾಷ್ಟ್ರ ಮಾತ್ರ ಬಿ ಜೆ ಪಿ ಶತಾಯಗತಾಯ ಮಾಡಿ ಬಿಟ್ಟು ಕೊಡೋದಿಲ್ಲ ಅನ್ನೋದು ಮಾತ್ರ ನೂರಕ್ಕೆ ನೂರು ನಿಜ. ಯಾಕಂದರೆ ಮಹಾರಾಷ್ಟ್ರ ಮತ್ತು ಮುಂಬೈ ಈ ದೇಶದ ಅರ್ಥವ್ಯವಸ್ಥೆಯ ಜೀವ. ಹೀಗಾಗಿ ಅರ್ಥವ್ಯವಸ್ಥೆಯಿಂದಾಗಿ ಇವರು ಎಲೆಕ್ಟ್ರಲ್ ಬಾಂಡ್ ಆಯಿತು, ಮತ್ತೇನಾಯಿತು, ಪಾರ್ಟಿ ಫಂಡು ಸಾಕಷ್ಟು ಬರೋದರಿಂದ, ಜೊತೆಗೆ ಎಲ್ಲ ಕಾರ್ಪೊರೇಟ್ಗಳು ಮುಂಬೈದಲ್ಲಿರೋದ್ರಿಂದ ಅದು ಬಿ ಜೆ ಪಿಗೆ ಹೆಲ್ಪ್ ಆಗೋದ್ರಿಂದ ಬಿ ಜೆ ಪಿ ಅಷ್ಟು ಸುಲಭ ಬಿಟ್ಟುಕೊಡೋದಿಲ್ಲ. ಶಿಂದೆ ಅವರು ಮೋಸ್ಟ್ ಪ್ರಾಬಬ್ಲಿ ವಿರೋಧ ಪಕ್ಷದ ನಾಯಕರಾಗ್ತಾರೆ. ಮತ್ತು ಅಜಿತ್ ಪವಾರ್ ಅವರು ಅವರು ಸನ್ಯಾಸಿ ಅಂತ ಅಲ್ಲ, ಎಲ್ಲರಿಗಿಂತ ಹೆಚ್ಚು ಭ್ರಷ್ಟಾಚಾರದ ಆರೋಪ ಹೊಂದಿದಂಥವ್ರು. ಅವರು ಮೋಸ್ಟ್ಲಿ ಬಿ ಜೆ ಪಿ ಬಿಟ್ಟು ಬರಲಿಕ್ಕಿಲ್ಲ. ಬರೀ ಒಂದು ದೂರದ ಆಸೆ ಇಂಡಿಯಾ ಆಗ್ಬೋದಾ ಅಂತೇಳಿ ಕಾಂಗ್ರೆಸ್ಸಿಗರಿಗೆ ಮತ್ತು ಎನ್ ಸಿ ಪಿ ಅವರಿಗೆ. ಏನೋ ಆಗಲಿ, ಮಹಾರಾಷ್ಟ್ರದಲ್ಲೇ ರಾಷ್ಟ್ರಪತಿ ಆಡಳಿತ ಬರೋಕ್ಕಿಂತಲೂ ಈ ಒಂದು ಆಡಳಿತ ಬರೋದು ಉತ್ತಮ ಅಂತ ಒಂದು ಮಾತು. ಏನೋ ಆಗಲಿ, ಜನ ಮಾತ್ರ ಜಾಣರಾಗಬೇಕಾಗ್ಯದ. ಹೇಗಪ್ಪ ಅಂತಂದ್ರೆ ಯಾರಿಂದ ತಮಗೆ ಅನುಕೂಲದ ಅಂಥವ್ರಿಗೆ ಮತ ಹಾಕುವಂಥದ್ದು, ಯೋಗ್ಯರಿಗೆ ಮತ ಹಾಕುವಂಥದ್ದು ಮಾಡ್ಬೇಕು. ಅದು ಯಾವ ಬರ್ತದೋ ಗೊತ್ತಿಲ್ಲ, ಅದು ನಾವು ಬಯಸ್ತಾ ಇರ್ತೀವಿ ಅದ್ರ ಮೇಲಿನ ಮೇಲೆ. ಇನ್ನು ಜನಕ್ಕೆ ಬಿಟ್ಟಂಥದ್ದು ಮತ್ತು ಈ ಸಿಚುವೇಶನ್ಗೆ ಬಿಟ್ಟಂಥದ್ದು. ಶಿಂದೆ, ಅಜಿತ್ ಪವಾರ್ ಮತ್ತು Fadnavis ಈ ಮೂರು ಮಂದಿ ನಡುಕ ಸುತ್ತಾಕ್ಲಿಕ್ಕತ್ತದ. ಜೊತೆಗೆ ದೂರ ನಿಂತ ಕಾಂಗ್ರೆಸ್ಗೆ ನೋಡ್ತಾ ಇದ್ದಾರೆ, ನಮ್ಮ ಕಡೆ ಬರ್ಬೋದಾ ಅಂತೇಳಿ ರಾಹುಲ್ ಗಾಂಧಿ ಅವರು. ಮತ್ತು ಈಗಾಗಲೇ ಅಜಿತ್ ಪವಾರ್ ಅಧಿಕಾರದಲ್ಲಿರೋದ್ರಿಂದ ಅವರ ಚಿಕ್ಕಪ್ಪ ನಮ್ಮ ಶರದ್ ಪವಾರ್ ಅವರು ಅವ್ರಿಗೆ ಭಾಳ ಆಸಕ್ತಿ ತೊಗೊಳ್ಳಿಕ್ಕಿಲ್ಲ. ಯಾಕಂದ್ರೆ ಇವರು ಹೆಣ್ಮಗಳು ಸುಳೆ ಅವರಿದ್ದಂಥವ್ರು ಈಗಾಗಲೇ ಸಾಕಷ್ಟು ಅನುಕೂಲ ಮಾಡಿದ್ದಾರೆ. ಮತ್ತು ಅವರು ಕಾಕ ಹಾಕಾರ, ಅವ್ರಿಗೆ ಒಂದೇ ಕುಟುಂಬದ ಇಲ್ಲಾಂದ್ರೆ ಎಷ್ಟು ಬಿಡ ಅನ್ನುವಂಥ ಒಂದು ನಿರ್ಲಿಪ್ತತೆ ಅವ್ರು ಬ ಬಂದಿದ್ದರಿಂದಾಗೆ ಇದು ಕೇವಲ ಶಿಂದೆ ಮತ್ತು Fadnavis ಮಧ್ಯದ ಒಂದು ತೆಕ್ಕಾಟ ಅಂಥೇಳಿ ಮೋಸ್ಟ್ ಪ್ರಾಬಬ್ಲಿ ನಾಳೆ ನಮ್ಮ Fadnavis ಮುಖ್ಯಮಂತ್ರಿ ಆಗ್ಬೋದಾ ಇಲ್ಲ ರಾಷ್ಟ್ರಪತಿ ಆಡಳಿತ ಬರ್ಬೋದಾ ನೋಡೋಣ ಅಂತ ಹೇಳ್ದೆ. ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ H sixteen news ಇದು ಸತ್ಯದ ಕೈಗನ್ನಡಿ. ವಂದನೆಗಳು.